Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಕರಿಮಣಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ಮೊದಲಿಗೆ ಕರ್ಣ ಹಾಗೂ ಸಾಹಿತ್ಯ ಅವರು ಬೇರೆ ಆಗಬೇಕು ಅಂತ ಹೇಳಿ ಅರುಂಧತಿ ಅವರು ಪ್ಲಾನ್ ಮಾಡಿಕೊಂಡು ಕರ್ಣನ್ಗೆ ಸಾಹಿತ್ಯನೇ divorce ಕೊಡೋ ಥರ, ಸಾಹಿತ್ಯನೇ ಕಳಿಸಿರೋ ಥರ ಅಂತ ಇಲ್ಲಿ ಅರುಂಧತಿ ಅವರು ಪೇಪರ್ನ ಕಳಿಸಿರ್ತಾರೆ. ಅದನ್ನು ಕರ್ಣ ಅವರು ನಂಬಿಕೊಂಡು ಸಾಹಿತ್ಯ ಅವರು ನನಗೆ divorce ಕೊಡಬೇಕು ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ತುಂಬ ಶಾಕಲ್ಲಿ ಕರ್ಣ ಅವರು ಇರ್ತಾರೆ. ಆಗ ಇಲ್ಲಿ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಮೊದಲೇ ಸಾಹಿತ್ಯ ಅವರಿಗೆ ಕಾಲ್ ಮಾಡ್ತೀನಿ ಮೊದಲು ಅಂತ ಹೇಳಿ ಇಲ್ಲಿ ಕರ್ಣ ಅವರಿಗೆ ಸಾಹಿತ್ಯಂಗೆ ಕಾಲ್ ಮಾಡ್ತಾರೆ. ಆಗ ಸಾಹಿತ್ಯ ಅವರು ಫೋನ್ನ ನೋಡಿ ಇವರು ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೇಳ್ತಾರೆ. ಆಗ ಕರ್ಣ ಯಾಕೆ ನಿನಗೆ ಕಾಲ್ ಮಾಡ್ತಿದ್ದಾನೆ, ಕೊಡು ಫೋನ್, ಅವನ ಫೋನ್ನ ರಿಸೀವ್ ಮಾಡೋದು ಬೇಡ, ಅವನು ಈ ಮನೆಗೆ ಬರೋದು ಬೇಡ, ಅವನ ಜೊತೆ ಮಾತಾಡೋದು ಬೇಡ, ಅವನ ಸಹವಾಸನೂ ಬೇಡ ಅಂತ ಹೇಳಿ ಇಲ್ಲಿ ವೆಂಕಿ ಅವರು ಸಾಹಿತ್ಯ ಫೋನ್ನ ಕಿತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಇಲ್ಲಿ ರಾಧಾ ಮಿಸ್ ಬರ್ತಾರೆ. ರಾಧಾ ಮಿಸ್ ಬಂದು ಸಾಹಿತ್ಯ ಅವರಿಗೆ, ಬಾ ಆಚೆ ಹೋಗಿ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ, ಆಗ ನಿನ್ನ ಮನಸ್ಸು ಕೂಡ ಸ್ವಲ್ಪ ತಿಳಿಯಾಗತ್ತೆ, ಸ್ವಲ್ಪ ಆರಾಮ ಅನಿಸುತ್ತೆ ಅಂತ ಹೇಳಿ ಇಲ್ಲಿ ರಾಧಾ ಮಿಸ್ ಅವರು ಸಾಹಿತ್ಯನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಭರತ್ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಅದಕ್ಕೆ ಯಾಕೆ ಈ ಥರ ಅಣ್ಣನಿಂದ ದೂರ ಆಗ್ತಿದ್ದೀರಾ ಅದಕ್ಕೆ ಅಂತ ಹೇಳಿ, ಅಣ್ಣ ಏನು ತಪ್ಪು ಮಾಡಿದ್ದಾರೆ ಅಂತ ನೀವು ಇಂಥ ಶಿಕ್ಷೆ ಕೊಡ್ತಿದ್ದೀರಾ ಅಣ್ಣನಿಗೆ, ನೀವೆಲ್ಲದೆ ಪ್ರತಿದಿನ ಅವನು ತುಂಬ ಕಷ್ಟ ಅನುಭವಿಸ್ತಿದ್ದಾನೆ, ಅವರನ್ನು ಈ ಪರಿಸ್ಥಿತಿಯಲ್ಲಿ ನನಗೆ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ಮನಸ್ಸಲ್ಲಿ ಆಗ್ತಿರೋ ನೋವನ್ನ ಯಾರ ಹತ್ರನೂ ಹೇಳ್ತಾನೆ ಇಲ್ಲ, ತುಂಬಾ ಕೊರಗ್ತಿದ್ದಾನೆ, ಅದಕ್ಕೆ ಅದರಲ್ಲೂ ಬೇರೆ ನೀವು ಅವನಿಗೆ divorce ಕೊಡಬೇಕು ಅಂತ ಪೇಪರ್ ಕೊಟ್ಟು ಸೈನ್ ಹಾಕ್ಬಿಟ್ಟಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಭರತ್ ಅವರು ಸಾಹಿತ್ಯಂಗೆ ಹೇಳ್ತಿದ್ದಾರೆ. ಇಲ್ಲಿ ಸಾಹಿತ್ಯ ಅವರು ಮಾತ್ರ ತುಂಬ ಟೆನ್ಷನ್ ಆಗಿ ಭರತನ್ನೇ ನೋಡ್ತಿರ್ತಾರೆ. ಏನು ಹೇಳ್ತಿದ್ದೀರಾ, ಏನು ಹೇಳ್ತಿದ್ಯಾ ಭರತ್, ಸಾಧ್ಯನೇ ಇಲ್ಲ, ನಾನು ಈ ಪೇಪರ್ ಕೊಟ್ಟು ಕಳಿಸ್ತೀನ, ಸಾಧ್ಯನೇ ಇಲ್ಲ ಭರತ್ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೇಳಿದಾಗ, ಹೌದು ಅದಕ್ಕೆ ನೀನೇ ಕಳಿಸಿದ್ದು, ಇವತ್ತು ಅಣ್ಣ ಅದನ್ನು ನೋಡಿ ತುಂಬಾ ಬೇಜಾರು ಮಾಡಿಕೊಂಡು ಪಾಪ ಅಣ್ಣ ನಿಮ್ಮ ನೆನಪಲ್ಲೇ ಕೂತ್ಕೊಂಡಿದ್ದಾನೆ, ಹೇಗೆ ವಿಚಿತ್ರವಾಗಿ ಆಡ್ತಿದ್ದಾನೆ ಗೊತ್ತಾ ಅಂತ ಹೇಳಿ ಕರ್ಣ ಅಣ್ಣನ ಬಗ್ಗೆ ಹೇಳ್ತಿರ್ತಾರೆ. ನೋಡಿಲ್ಲ ನೀವು, ಯಾವಾಗ ಅವನಿಂದ ದೂರ ಆಗ್ತಿದ್ದೀರಾ ಅಂತ ಗೊತ್ತಾಯಿತು, ಆವಾಗಿಂದ ಅಣ್ಣ ಸ್ವಲ್ಪ ವಿಚಿತ್ರವಾಗಿ ಆಡ್ತಿದ್ದಾನೆ, ಅವನು ಯಾವತ್ತೂ ಕುಡಿದವನೇ ಅಲ್ಲ, ಇವಾಗ ನೋಡಿದ್ರೆ ನೀವು ಬಿಟ್ಟು ಹೋಗ್ತಿದ್ದೀರಾ ಅಂತ ಹೇಳಿ ತುಂಬಾ ಕುಡಿತಿದ್ದಾನೆ, ಅದಕ್ಕೆ ಇದಕ್ಕೆಲ್ಲ ಯಾರು ಅದಕ್ಕೆ ನೀವು ಒಪ್ಕೊಂಡು ಅಂತ ಹೇಳಿ ಇಲ್ಲಿ ಅವರು ಕೋಪ ಮಾಡಿಕೊಂಡು ಕೇಳಿದಾಗ ಇಲ್ಲಿ ನನಗೆ ಈ ವಿಷಯ ನಾನು ಪೇಪರ್ ಕಳಿಸಿಲ್ಲ, ಈ ವಿಷಯ ನನಗೆ ಇವಾಗ ಗೊತ್ತಾಗಿದ್ದು ಅಲ್ಲ ಭರತ್, ನಾನೇನು ಪೇಪರ್ ಕಳಿಸ್ಲಿಲ್ವಲ್ಲ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವರು ತುಂಬ ಶಾಕಲ್ಲಿ ಭರತ್ಗೆ ಹೇಳ್ತಾ ಇರ್ತಾರೆ. ಅಷ್ಟಕ್ಕೂ ಅಣ್ಣ ನಿಮ್ಮ ಜೀವನ ಸರಿ ಹೋಗಬೇಕು, ಹಾಗೆ ನಿಮ್ಮ ತಂದೆ ಕೊಟ್ಟಿರೋ ಮಾತನ್ನು ಉಳಿಸ್ಕೋಬೇಕು ಅಂತ ಅವರು ಹೇಗೆ ಕಟ್ಟಿದ್ದು ಅಂತ ಹೇಳಿ ಇಲ್ಲಿ ಭರತ್ ಅವರು ಹೇಳ್ತಿದ್ದಂಗೆ ಇಲ್ಲಿ ಏನು ಹೇಳ್ತಿದ್ದೀರಾ ಭರತ್, ನಮ್ಮ ತಂದೆ ಕಾರಣ ಅವರು ಏನು ಮಾತು ಕೊಟ್ಟಿದ್ರು ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯ ಅವ್ರಿಗೆ ಕೇಳಿದಾಗ ಅವರು ಭರತನ ಕೇಳ್ತಾರೆ, ನಿಮ್ಮ ಕತ್ತಲ್ಲಿರೋ ತಾಳಿ ಯಾರು ಕೊಟ್ಟಿದ್ದಾರೋ ಅಂತ ಅಂದ್ಕೊಂಡಿದ್ದೀರಾ? ಸ್ವತಃ ನಿಮ್ಮ ತಂದೆನೇ ಕೊಟ್ಟಿರೋದು, ಆಸ್ಪತ್ರೆಯಲ್ಲಿದ್ದಾಗ ಅದು ಕೊಟ್ಟಿರೋದು ತಾಳಿ, ಅದು ನಿಮ್ಮ ಮಗಳು ಜೀವನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಹೇಳಿ ನಿಮ್ಮಪ್ಪನೇ ಅದನ್ನು ಅಣ್ಣನಿಗೆ ಕೊಟ್ಟಿದ್ದು. ಆಗ ಅಣ್ಣ ಹೇಳಿದ್ರು, ನಿಮ್ಮ ಮಗಳು ಜೀವನನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಹಾಗೆ ನೋಡ್ಕೋತೀನಿ ಅಂತ ಹೇಳಿ ಅಣ್ಣ ನಿಮ್ಮಪ್ಪನಿಗೆ ಮಾತನ್ನು ಕೊಟ್ಟಿದ್ದಾರೆ. ಆದರೆ ಈ ಥರ ಆಗ್ತಿದೆ ಅಲ್ಲ, ಅಣ್ಣ ನಿಮ್ಮಪ್ಪನಿಗೆ ಮಾತನ್ನು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಇಲ್ಲಿ ರಿಷಿ ಮದುವೆ ಗೋ ಗೋ ಅಣ್ಣನೇ ಅದೇ ತಾಳಿನ ನಿಮಗೆ ಕಟ್ಟಿರೋದು. ಇಲ್ಲಿ ಭರತ್ ಅವರು ಸಾಹಿತ್ಯನಿಗೆ ಎಲ್ಲನೂ ಕೂಡ ಹೇಳ್ತಿರ್ತಾರೆ. ಸುಮ್ಮನೆ ಏನು ತಾಳಿ ವಿಷಯ ಎಲ್ಲ ಬ್ಲ್ಯಾಕ್ ರೋಸಿಂದ ನಿಮ್ಮಮ್ಮನ್ನ ಕಾಪಾಡಿದ್ದು ಅಂತ ಕಟ್ಟಿದ್ದಲ್ಲ ಅಂದರೆ ಮದುವೆ ಆಗೋದಕ್ಕೆ ರೆಡಿ ಇದ್ದ ಅತ್ತಿಗೆ ಅಂತ ಹೇಳ್ತಿರ್ತಾರೆ. ಆಗ ಅವರಿಗೆ ಭರತ್ ಮಾತು ಕೇಳಿ ತುಂಬಾ ಬೇಜಾರಾಗ್ಬಿಡುತ್ತೆ. ಕರ್ಣ ನನ್ನ ಜೀವನ ಹಾಗೂ ನಮ್ಮ ತಂದೆ ಕೊಟ್ಟಿರೋ ಮಾತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರ ಕರ್ಣ ಅವರು ಯಾವುದನ್ನು ಹೇಳ್ದೆ ಇದೆಲ್ಲ ಮುಚ್ಚಿಟ್ಬಿಟ್ಟಿದ್ಲ, ಗೊತ್ತೇ ಆಗಲಿಲ್ವಲ್ಲ ಭರತ್ ಅಂತ ಬೇಜಾರು ಮಾಡಿಕೊಂಡು ಇಲ್ಲಿ ಸಾಹಿತ್ಯ ಅವರು ಕರ್ಣನ ನೆನಪಿಸ್ಕೊಂಡು ತುಂಬಾ ಅಳ್ತಿರ್ತಾರೆ. ನಾನು ಒಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕರ್ಣ ಅವರು ನನಗೆ ಇಷ್ಟೊಂದೆಲ್ಲ ತ್ಯಾಗ ಮಾಡಬೇಕಾದ್ರೆ ನಾನು ಅವರನ್ನು ಬಿಟ್ಟು ಬರಬಾರ್ದಾಗಿತ್ತು, ಇಲ್ಲಿ divorce ಪೇಪರ್ನ ನಾನು ಕಳಿಸ್ಲಿಲ್ಲ ಅಂತ ಅಂದಮೇಲೆ ಯಾರು ಕಳಿಸಿದ್ದಾರೆ ಅಂತ ಮೊದಲು ತಿಳ್ಕೊಬೇಕು ನಾನು ಅಂತ ಹೇಳಿ ಕರ್ಣನ ಯಾರು ಇಷ್ಟೊಂದು ದೂರ ಮಾಡಬೇಕು ಅಂತ ಅಂದ್ಕೊತಿದ್ದಾರೆ, ಯಾಕೋ ಯಾರೋ ಗೊತ್ತಿಲ್ಲ ಪ್ಲ್ಯಾನ್ ಮಾಡಿಕೊಂಡು ನನ್ನ ಕರ್ಣನ ಬೇರೆ ಮಾಡಬೇಕು ಅಂತ ಈ ಥರ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ನಾನು ಸಾಧ್ಯವಾದಷ್ಟು ಬೇಗ ಕರ್ಣನ ಮನೆಗೆ ವಾಪಸ್ ಹೋಗಬೇಕು. ಹಾಗೆ ಇಲ್ಲಿ ಕರ್ಣನ ಹಂಗೆ ಸಾಹಿತ್ಯ ಅವರು ಕಾಲ್ ಮಾಡ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.